ಅಸೆಂಬ್ಲಿಗೆ ಮುತ್ತಿಗೆ ಹಾಕ್ತೇವೆ, DC ಕಚೇರಿಗೆ ಮುತ್ತಿಗೆ ಹಾಕ್ತೇವೆ, ಹೇಮಾವತಿ ಕಚೇರಿಗೆ ಬೀಗ ಜಡಿದು, DC ಆಫೀಸ್ಗೆ ಬೀಗ ಜಡಿದು ಇಲ್ಲಿ ಕಾನೂನು ಸುವ್ಯವಸ್ಥೆ ಸತ್ತು ಬಿದ್ದಿದೆ ಅನ್ನೋದು ತೋರಿಸ್ತೇವೆ. ತಾಕತ್ತನ್ನೋದು ತುಮಕೂರು ಜಿಲ್ಲೆಯ ಜನ ಎದ್ರೆ ಗೊತ್ತಾಗುತ್ತೆ ನಿಮಗೆ, ಸರ್ಕಾರನೇ ಕೆಡುವಂತ ತಾಕತ್ತಿದೆ ತುಮಕೂರು ಜಿಲ್ಲೆಯ ಜನಕ್ಕೆ. ಈ ಕೂಡಲೇ ರದ್ದನ್ನು ಮಾಡಬೇಕು ಎಕ್ಸ್ಪ್ರೆಸ್ ಚಾನಲ್ ಅಂತ ಹೇಳಿ ಈ ಮೂಲಕ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಅದರಿಂದ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಇನ್ನು ಮುಂದೆ ವಾಲಂಟ್ರಿ ಆಗಿ ಯಾವಾಗಾದ್ರೂ ಕರೆ ಬಂದ ತಕ್ಷಣ ರೈತಪರ ಸಂಘಟನೆಗಳು ಅಥವಾ ರಾಜಕೀಯ ಪಕ್ಷಗಳು ಕರೆ ಕೊಟ್ರೆ
ಅರೆಸ್ಟ್ ಮಾಡಿದ ಅಧಿಕಾರಿಗಳಿಗೆ, ಜನಪ್ರಿಯ ಶಾಸಕರನ್ನು ಅರೆಸ್ಟ್ ಮಾಡಿದ ಅಧಿಕಾರಿಗಳಿಗೆ,
ರೈತ ನಾಯಕರ ಹತ್ತಿಕ್ಕಿದ ಸರ್ಕಾರಕ್ಕೆ, Congress ಸರ್ಕಾರಕ್ಕೆ, ಸರ್ಕಾರಕ್ಕೆ, DK Shivkumar ಗೆ, ಗೃಹ ಮಂತ್ರಿ ಪರಮೇಶ್ವರ್ಗೆ.
ನಮ್ಮದು ನಮ್ಮದು Congress ಸರ್ಕಾರಕ್ಕೆ.
ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, DK Shivkumar ಗೆ, Congress ಸರ್ಕಾರಕ್ಕೆ, ರೈತ
ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ.